ಗೈಸ್, ಈಗ ಬೆಟ್ಟ ಆದ್ರೆ ಹತ್ತುತ್ತಾ ಇದ್ದೀವಿ ನೋಡಿ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಒಂದಿಲ್ಲಿ ಗಣೇಶಂದು ಗುಡಿ ಐತೆ. ಈಗ ಇಲ್ಲಿಂದನೇ ಮೇಲ್ಗಡೆ ಹೋಗೋದು ನೋಡಿ. Hi, hello, welcome back to my YouTube channel. Guys, ಇವತ್ತು ನಾವಾದರೆ ROLLA ಹತ್ರ ROLLA ಬೆಟ್ಟ ಆದರೆ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಬೆಟ್ಟ ಬಂದುಬಿಟ್ಟಿದ್ದೇನೆ. ಅಲ್ಲೇ ಮುಂದೆಗಡೆ ನಮ್ಮ ಫ್ರೆಂಡ್ಸ್ ಆದರೆ ಹೋಗಿ ಅಲ್ಲಿ ವೆಯ್ಟ್ ಆದರೆ ಮಾಡ್ತವ್ರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ ನಡ್ಕೊಂಡು. ಇನ್ನು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆದರೆ ನಡ್ಕೊಂಡು ಹೋಗ್ಬೇಕು ಎಂಟ್ರೆನ್ಸಿಗೆ ಮೇಲ್ಗಡೆ ಹತ್ತಕ್ಕೆ. ಇವತ್ತು ಆಲೇ ಟೈಮ್ ಬಂದುಬಿಟ್ಟು ಆಲೇ 8, 8:30 ಆಗ್ತೈತೆ. ಇವಾಗ ಬಂದಿದ್ದೀವಿ, ಇನ್ನು ಮೇಲ್ಗಡೆ ಕತ್ತಣ ಅಂತಾನ. ಸೂರ್ಯ ನೋಡಿದ್ರೆ ಬಿಸಿಲು ಕುಟ್ಲ ಕೊಡ್ತೈತೆ. ಏನು ಮಾಡಬೇಕೋ ಗೊತ್ತಿಲ್ಲ, ಟ್ರೈ ಮಾಡೋಣ ಹತ್ತಕ್ಕೆ ಮೇಲ್ಗಡೆಗೆ. ಹಿಂಗೆ ಹೋಗ್ತಾ ಹೋಗ್ತಾ ಪ್ರತಿಯೊಂದು ಅಪ್ಡೇಟ್ ಆದರೆ ಕೊಟ್ಕೊಂಡು ಹೋಗ್ತೀನಿ ಮೇಲ್ಗಡೆಗೆ ಹೋಗ್ತಾನ. ಬನ್ನಿ ಹೋಗೋಣ. ಫಸ್ಟಲ್ಲಿ ನಮ್ಮ ಫ್ರೆಂಡ್ಸ್ ಆದರೆ ವೆಯ್ಟ್ ಮಾಡ್ತವ್ರೆ ಮುಂದೆಗಡೆ. ಹೋಗೋಣ ಫಸ್ಟ್ ಅಲ್ಲಿಗೆ. ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲರ ಜೊತೆಲೇ ಮೇಲ್ಗಡೆಗೆ ಹತ್ತಣ ಬೆಟ್ಟನ. ಹೋಗ್ತಾ ಪ್ರತಿಯೊಂದು ಮೇಲ್ಗಡೆಲಿ ಏನೇನಾಯ್ತೋ ಪ್ರತಿಯೊಂದನ್ನು ತೋರಿಸ್ತೀನಿ, ಪ್ರತಿಯೊಂದು ಡೀಟೇಲಾಗಿ ಹೇಳ್ತೀನಿ. ಕರೆಕ್ಟಾಗಿ ಎಲ್ಲ ಕೇಳಿ, ಯಾರು ಸ್ಕಿಪ್ ಮಾಡ್ದಂಗೆ ವೀಡಿಯೋ ಆದರೆ ಎಂಡ್ವರೆಗೂ ನೋಡಿ, ಪ್ರತಿಯೊಂದು ಡೀಟೇಲಾಗಾದರೆ ಹೇಳ್ತೀನಿ. ಬನ್ನಿ ಹೋಗೋಣ ಫಸ್ಟಲ್ಲಿ. ಗೈಸ್, ಈಗ ಬೆಟ್ಟ ಆದರೆ ಹತ್ತುತ್ತಾ ಇದ್ದೀವಿ ನೋಡಿ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಒಂದಿಲ್ಲಿ ಗಣೇಶಂದು ಗುಡಿ ಐತೆ. ಈಗ ಇಲ್ಲಿಂದನೇ ಮೇಲ್ಗಡೆ ಹೋಗೋದು ನೋಡಿ. ಈಗ ಈ ಥರ ಚಿಕ್ಕದಾಗಾದರೆ ರೋಡ್ ಐತೆ ಮೇಲ್ಗಡೆಗೆ. ಸ್ವಲ್ಪ ಅಲ್ಲಲ್ಲಿ ಮೆಟ್ಲುಗಳು, ತಿರ್ಗಾ ಈ ಥರ ಸಣ್ಣದಾಗಿ ಕಾಲ್ದಾರಿ ಆದರೆ ಐತೆ. ವಾಯ್ಸ್ ಯಾವ ಯಾವ ಥರ ಬರ್ತೈತೋ ಗೊತ್ತಿಲ್ಲ. ಗಂಟ್ಲಾದರೆ ಫುಲ್ ಎಲ್ಲ ಗಂಟ್ಲೆಲ್ಲ ಹೋಗ್ಬಿಟ್ಟೈತೆ ನೋಡಿ. ಕಾಲಿಗೆ ಚಪ್ಪಲಿ ಕೂಡ ಹಾಕೊಂಡಿಲ್ಲ. ಚಪ್ಪಲಿ ಇಲ್ದಂಗೆ ಬೆಟ್ಟ ಹತ್ತುತ್ತಾ ಇರೋದು. ಚಪ್ಪಲಿ ಹಾಕೊಂಡು ಹತ್ತಂಗಿಲ್ಲ, ಅದಕ್ಕೋಸ್ಕರ ಚಪ್ಪಲಿ ಎಲ್ಲ ಕೆಳಗಡೆ ಬಿಟ್ಬಿಟ್ಟು ಬೆಟ್ಟ ಆದರೆ ಹತ್ತುತ್ತಾ ಇದ್ದೀವಿ. ಗಣೇಶ ಕೈ ಮುಗಿದು ನೋಡಿ. ಮೇಲ್ಗಡೆಗಾಲೆ ಹುಡುಗರೆಲ್ಲ ಹರಿಸ್ತವ್ರೆ ಮ್ಯಾಲೆ. ನೋಡಾಲೆ ನಮ್ಮ ನಾಳೆ ಒಬ್ಬ ಸುಸ್ತಾಗಿ ಇಲ್ಲೇ ಕೂತ್ಕೊಬಿಟ್ಟಾನೆ.
ಬನ್ನಿ ಗೈಸ್, ಹಿಂಗೆ ಮೇಲ್ಗಡೆ ಕತ್ತನ ಸ್ವಲ್ಪ ದೂರ ಹೋದ್ಮೇಲೆ ಅಪ್ಡೇಟ್ ಆದರೆ ಎಲ್ಲ ತಿಳಿಸ್ತೀನಿ ಗೈಸ್. ಈಗ ಅಲ್ಲೇ ಫಸ್ಟ್ನೇ ಬಂಡೆ ಹತ್ರ ಆದರೆ ಬಂದಿದ್ದೀವಿ ನೋಡಿ. ಮೇಲ್ಗಡೆಗಿಂದ ಯಾವ ಥರ ಕಾಣಿಸುತ್ತೆ ಇಲ್ಲೆಲ್ಲ. ಮುಂದೆ ನಾವು ಫ್ರೆಂಡ್ಸ್ ಆದರೆ ಹೋಗ್ತಾವ್ರೆಲ್ಲ ನೋಡಿ, ಅಲ್ಲೇ ಹರಿಸ್ತವ್ರೆಲ್ಲ. ಅಲ್ಲಿ ಯಾವುದೋ ಒಂದು ಆಂಟಿ ಬೇರೆ ಫುಲ್ ರಚಿಕೆ ಎದ್ಬಿಟ್ಟೈತೆ. ಆಂಟಿ ಅಲ್ಲೇ ಫುಲ್ಲಾಗಿ ಸಾಂಗ್ಸ್ ಆದರೆ ಹೇಳ್ತಾ ಐತಿ ನೋಡಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇವರು ಗೈಸ್. ನೋಡಿ, ಅಲ್ಲೇ ಒಂದು ಅರ್ಧ ಆದರೆ ಮೇಲ್ಗಡೆ ಬಂದಿದ್ದೀವಿ. ಈಗ ಈ ಥರ ಐತೆ ಮೇಲ್ಗಡೆ ವ್ಯೂ ಆದರೆ. ಈಗ ಇಲ್ಲಿ ಅಮ್ಮ ಒಂದು ಯಾವ ಆಂಟಿ ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡ್ ಆಂಟಿ ಆದರೆ ಫುಲ್ಲು ಕಾಮಿಡಿ ಗುರು. ಇಲ್ಲಿ ಫುಲ್ಲು ಡ್ಯಾನ್ಸ್ ಆದರೆ ಮಾಡ್ತೈತೆ ಗೈಸ್. ಅಲ್ಲೇ ಒಂದು ಮುಕ್ಕಾಲು ಭಾಗ ಆದರೆ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ಅಲ್ಲೇ ಕುತ್ಕೊಂಡಿದ್ವಿ. ಈಗ ಬರ್ತಾವ್ರು ನೋಡಿ ಇಲ್ಲಿ ನಮ್ಮ ಫ್ರೆಂಡ್ಸ್ ಅವರೆಲ್ಲ. ಕೆಳಗಡೆ ಅದು ಯಾವುದೋ ಒಂದು ಆಂಟಿ ಸೇರ್ಕೊಬಿಟ್ಟೈತೆ, ಆಗಲೇ ತೋರಿಸಿನಲ್ಲ ಆಂಟಿ ಫುಲ್ಲು ಕಾಮಿಡಿ ಮಾಡ್ತೈತೆ. ಇನ್ನು ಸ್ವಲ್ಪನೇ ಇರೋದು, ಇನ್ನು ಇಷ್ಟು ಹೋದರೆ ಮುಗೀತು. ಬರ್ತಾವ್ರು ನೋಡಿ ಇಲ್ಲೆಲ್ಲ ಫ್ರೆಂಡ್ಸ್ ಅಲ್ಲೇನೆ.
ನಮ್ಮನ್ ಮೆನ್ಷನ್ ಮಾಡ್ಲಿಲ್ಲ ಅಂದ್ರೆ ನಾವು ಅನ್ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಡಿಸ್ಲೈಕ್ ಮಾಡಿ, ಬ್ಯಾಡ್ ಕಮೆಂಟ್ಸ್ ಕೊಡ್ತೀವಿ.
ಗೈಸ್ ಈಗ ಅಲ್ಲೇ ಮೇಲ್ಗಡೆಗಾದರೆ ಬಂದ್ವಿ ನೋಡಿ. ಮ್ಯಾಲಿಂದ ಈ ಥರ ವ್ಯೂ ಆದರೆ ಐತೆ. ಇಲ್ಲಿ ಕಾಣಿಸ್ತಿರೋದು ಅದು ಹೈವೇ. ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದ್ದೀವಿ ನಾವು. ಅಲ್ಲಿ ಕೆಳಗಡೆ ಹೊಲ್ಟಿದ್ದು ಬಂದುಬಿಟ್ಟು 8:30ಗೆ. ಈಗ ಅಲ್ಲಿ ಟೈಮ್ ಬಂದುಬಿಟ್ಟು ಅಲ್ಲಿ 9 ಗಂಟೆ ಆದರೆ ಆಗಿದೆ. ಅರ್ಧ ಗಂಟೆಗಾದರೆ ಹತ್ತಿದ್ದೀವಿ ಅಲ್ಲಿಂದನ ನೋಡಿ. ನಾನು ಅಲ್ಲಿ ಮೇಲ್ಗಡೆ ಬಂಡೆ ಮೇಲಾದರೆ ಬಂದಿದ್ದೀವಿ.
ಇದನ್ನು ಮಾಡೋದು ಕೋತಿಲ್ಲ.
ಇಲ್ಲಿ ಮಾತ್ರ ಫುಲ್ಲು ಸೇಫಾಗಿ ಡೌನ್ ಇರೋದ್ರಿಂದ ಎಲ್ಲ ಗ್ರಿಲ್ ಆದರೆ ಹಾಕೋರು ಇಲ್ಲಿ ನೋಡಿ. ಕೋತಿಗಳು ನೋಡಿ ಇಲ್ಲಿ ಹೆಂಗೆ ಆಟ ಆಡ್ತಾ ಇದೆ. ಬೆಟ್ಟ ತುಂಬ ಎಲ್ಲ ಕೋತಿ ಕೋತಿಗೆ ಹೆಂಗೆ ಆಗೈತೆ ನೋಡೋದು, ಬಾಯಿ ತೆಗೆಯೋದು ಎಲ್ಲ ತಗೋನು. ಜನಗಳು ಅವಳಿ ಇದ್ರೆ ಇಲ್ಲಿ ಕೋತಿಗಳು ಅವಳಿ ಆಗ್ಬಿಟ್ಟೈತೆ ಇಲ್ಲಿ ROLLA ಬೆಟ್ಟದ ಮೇಲೆ. ನೋಡಿ ಗೈಸ್, ಮ್ಯಾಲಿಂದ ಈ ಥರ ಕಾಣಿಸ್ತೈತೆ ವ್ಯೂ. ಈಗ ROLLA ಬಂದ್ಬಿಟ್ಟಿದೆ, ಈ ಕಡೆ ಕಾಣಿಸ್ತೈತಲ್ಲ ಅದೇ ROLLA.
ಈಗ ROLLA ಕೆರೆ ಬಂದುಬಿಟ್ಟು ಈಗ ಇದು ನೋಡಿ ಯಾವ ಥರ ಕಾಣಿಸ್ತೈತೆ ಮೇಲ್ಗಡೆಯಿಂದ ವ್ಯೂ. ನೋಡಿ, ಅಲ್ಲಿ ಮೇಲ್ಗಡೆಗಾದರೆ ಬಂದ್ವಿ. ಮೇಲ್ಗಡೆ ಬಂದ್ಬಿಟ್ಟು ಇದೆ ಇಲ್ಲೇ ಇರೋದು ಇವು ನರಸಿಂಹಸ್ವಾಮಿವು ಪಾದಗಳಿರೋದು ಇಲ್ಲಿ.
ಬೇರೆ ಅದ್ಯಾವ್ದು ಬಂತು.
ಆ್ಯಕ್ಚುಲಿ ಇಲ್ಲಿಂದನ ಇನ್ನೊಂದು ನೆಕ್ಸ್ಟ್ ಇಲ್ಲಿಂದ ಕದ್ರಿಗಾದರೆ ಕದ್ರಿಗಾನ ಹೋಗಿರೋದು.
ಮೇಲಿದ್ದೀನಿ ಬಿಡಕ್ಕ. ಬೇಗ ಮಾಡಿದ್ರೆ
ಇಲ್ಲಿಂದ ಕದ್ರಿಗಾನ ಒಂದೇ ಹೆಜ್ಜೆಗಂತೆ ಆ್ಯಕ್ಚುಲಿ ಅದು ಹೋಗಿರೋದು ನರಸಿಂಹಸ್ವಾಮಿ, ಕದ್ರಿ ನರಸಿಂಹಸ್ವಾಮಿ. ನೆಕ್ಸ್ಟು ಇಲ್ಲಿ ROLLA Narasimhaswamy, ಎರಡೂ ಬಂದುಬಿಟ್ಟು ಇಬ್ಬರು ಅಣ್ಣ ತಮ್ಮರು. ಈಗ ಇಲ್ಲಿ ಮೇಲ್ಗಡೆ ಇರೋದು ಬಂದ್ಬಿಟ್ಟು ಇಲ್ಲಿ ಗುಡಿ ಕಟ್ಟೋದು. ಆ್ಯಕ್ಚುಲಿ ಅದಷ್ಟು ಬಂದ್ಬಿಟ್ಟು ಅಲ್ಲಿ ಪಾದದ ಬಂಡೆ ಅಂತ ಇರೋದು, ಪಾದಗಳು ಹತ್ರಕ್ಕೆ ಹೋದ್ಮೇಲೆ ತೋರಿಸ್ತೀನಿ. ನೋಡಿ, ಮೇಲ್ಗಡೆ ಸೇಫ್ಗೋಸ್ಕರ ಎಲ್ಲ ಸುತ್ತೂ ಗ್ರಿಲ್ ಹೊಡ್ಸ್ಯಾರೆ. ಆ್ಯಕ್ಚುಲಿ ಅದು ಯಾಕಾಗಿ ಅಂದರೆ ಡೌನು ನೋಡಿ, ಡೌನ್ ಎಷ್ಟಿದೆ, ಡೌನು ಜಾಸ್ತಿ ಇರೋದ್ರಿಂದನ ಫುಲ್ಲು ಮೇಲ್ಗಡೆ ಸುತ್ತೂ ಈ ಥರ ಸೇಫ್ ಆಗೋದೇ ಹಾಕವ್ರೆ. ಇದೊಂದು ಒಳ್ಳೆ ಫೆಸಿಲಿಟಿ ಮಾಡ್ಯಾರೆ ಮೇಲ್ಗಡೆ. ಮೇಲ್ಗಡೆಯಲ್ಲಿ ಒಂದು ಸ್ವಲ್ಪ ವಾಟ್ರ್ ಸಪ್ಲೈ ಆದರೆ ಇಲ್ಲ, ಮೇಲ್ಗಡೆ ಬರೋರು ಯಾರಿದ್ರೂ ನೀರುಗಳಾದರೆ ತಂದ್ಕೊಡಿ, ನೀರಾದರೆ ಇಲ್ಲ ಮೇಲೆ. ಇನ್ನು ಇಲ್ಲಿ ಮೇಲೆ ಇಲ್ಲಿಂದ ಇಲ್ಲ ಇಷ್ಟ ರೇಟ್ ಐತೆ. ನಾವು ಮೇಲ್ಗಡೆಯಿಂದ ನೋಡಿದಾಗ ಕಾಣಿಸುತ್ತಲ್ಲ ಇದೇನೆ. ಆ್ಯಕ್ಚುಲಿ ನಿನ್ನೆ ದಿನ ಜಾತ್ರೆ ನಡೀತಲ್ಲ, ನಾವು ಮನೆ ಹಾಕಿದ್ದೀವಿ ಅಂತ ವಿಡಿಯೋ ಹಾಕಿದ್ನಲ್ಲ, ಅದು ಬಂದುಬಿಟ್ಟು ಇಲ್ಲಿ ಮೇಲ್ಗಡೆಗೆ ಬೂತ್ಗಳು ಬಂದ್ಬಿಟ್ಟು ಇಲ್ಲಿಂದನೇ ಕೆಳಗಡೆಗೆ ಬರೋದು ಬೂತ್ಗಳು. ನೋಡಿ, ಈಗ ನಾವು ಕೆಳಗಡೆಯಿಂದ ಬಂದಿತ್ತು ದಾರಿ ಆದರೆ ಇದೆ, ಇಲ್ಲಿ ಕಾಣಿಸುತ್ತಲ್ಲ, ಇದೇ ದಾರಿಯಲ್ಲಿ ಬರಬೇಕು. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಕಡೆ ಕಾಣಿಸಿರೋದು ಬಂದುಬಿಟ್ಟು ಅದು ಹೈವೇ, ROLLA highway. ನೋಡಿ, ಮೇಲ್ಗಡೆ ಈ ಥರ ಎಲ್ಲ ಈ ಥರ ಐತೆ. ಇನ್ನು ನಮ್ಮ ಫ್ರೆಂಡ್ಸ್ ಆದರೆ ಯಾರೂ ಬಂದಿಲ್ಲ. ಇನ್ನು ಇಲ್ಲಿ ಮೇಲ್ಗಡೆಗೆ ಬಂದದು ಈಗ ಅವರಿಬ್ಬರು, ನಾನೊಬ್ಬ, ಮೂವರೇನೆ ಜೋರಾಗದೆ ಬಂದ್ವಿ. ಕೆಳಗಡೆಗೆ ಲೇಡೀಸ್ ಅವರೇ ಬರ್ತಾಯಿದ್ರು, ಅದರಿಂದನ ಅವರು ನಮ್ಮೂರವರೇನೆ. ಅವರು ಸ್ವಲ್ಪ ಯಾಕೋ ಸುಸ್ತಾಗ್ಬಿಟ್ಟು ಸ್ಲೋ ಆಗಿ ನಡ್ಕೊ ಬರ್ತಿದ್ರು.
ನೀನು ನಾನು ಅದಕ್ಕೆ ಯಾವಾಗಲೂ ಹತ್ತಿರ ಬೆಟ್ಟ
ಅದಕ್ಕೆ ಅವ್ರಿಗೋಸ್ಕರ ಆದರೆ ವೆಯ್ಟ್ ಮಾಡ್ಕೊಂಡು ನಿಧಾನಕ್ಕೆ ಕರ್ಕೊಂಬರ್ತಾವ್ರೆ. ನೋಡಿ, ಮೇಲ್ಗಡೆ ಇರೋದಾದರೆ ಇಷ್ಟೇ.
100 ವರ್ಷ
ಇದ್ರಲ್ಲಿ ಗುಡಿ ಐತೆ, ಇಲ್ಲಿ ನಾರ್ಮಲಾಗಿ ಪೂಜೆ ಆದರೆ ಮಾಡ್ತಾರೆ.
100 ವರ್ಷ ಮೇಲೆ ತಿಂಗಳು ನೋಡಲಿ.
ಮೇಲ್ಗಡೆ ಅಂದರೆ ಇನ್ನೇನಿಲ್ಲ, ಇನ್ನು ಇಷ್ಟಿರೋದು. ಬೆಳಗ್ಗೆನೆ 8 ಗಂಟೆ, ನಾವು ಇಷ್ಟು 8:30ಗೆ ಸ್ಟಾರ್ಟ್ ಮಾಡಿ ಕೆಳಗೆ 9 ಗಂಟೆ ರೆಸ್ಟು ಇಲ್ದಂಗೆ ನಾನ್ ಸ್ಟಾಪಾಗಿ ಮೇಲ್ಗಡೆಗೆ ಬಂದರೆ ಒಂದು 20ರಿಂದ 25 ನಿಮಿಷದಾಗೆ ಬರ್ಬೋದು. ನಾವು ಒಂದು ಎರಡು ಹತ್ರ ನಿಂತ್ಕೊಂಡು ನಿಂತ್ಕೊಂಡು 2-2 ನಿಮಿಷ ರೆಸ್ಟ್ ತಗೊಂಡಾದರೆ ಬಂದ್ವಿ. ಈಗ ನೋಡಿ, ಆಲೇ ಬೆಳಿಗ್ಗೆ ಬಂದರು, ಆಲೆ ಈಗ ಇಲ್ಲಾದರೆ ನಡ್ಕೊಂಡು ಹೋಗ್ತಾರೆ ನೋಡಿ, ಅಲ್ಲಿ ಹೋಗ್ತಾವ್ರು ನೋಡಿ ಆಲೇನೆ. ಆ್ಯಕ್ಚುಲಿ ನಾವು ಹತ್ತಕ್ಕೆ ಬೆಳಿಗ್ಗೆ ಇಲ್ಲಿ 6 ಗಂಟೆಗೆ ಬಂದಿದ್ದರೆ ಚೆನ್ನಾಗಿರೋದು. ಆಲೆ ಬಿಸಿಲು ಹೆವಿ ಆಗ್ತೈತೆ. ಒಂದು ಅರ್ಧ ಗಂಟೆ ಗಂಟೆ ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೊರಡೋದೆ. ಗಾಳಿ ಆದರೆ ಫುಲ್ಲು ತಂಪಾಗಿ ಹೊಡಿತೈತೆ, ಫುಲ್ಲು ಪ್ರಶಾಂತವಾಗಾದ್ರೆ ಐತೆ ಇಲ್ಲಿ ನೋಡಿ. ಮೇಲ್ಗಡೆ ಬಂದರೆ ವ್ಯೂ ಒಂಥರ ಅಲ್ಟಿಮೇಟಾಗಿ ಚೆನ್ನಾಗಿ ಕಾಣಿಸ್ತಿದೆ ವ್ಯೂ ಎಲ್ಲನ ನೋಡೋಕ್ಕೆ. ಇನ್ನಿಷ್ಟೇ, ಇನ್ನು ಇಲ್ಲಿಂದ ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೊರಡೋದೆ. ಒಂದು ಅರ್ಧ ಗಂಟೆ ಗಂಟೆ ಇಲ್ಲಿರ್ತೀವಿ ಅಷ್ಟೇ. ಅವರು ಮೇಲ್ಗಡೆಗೆ ಬರ್ತಿಲ್ಲಂಗೆ ಸ್ವಲ್ಪ ಫೋಟೋಸ್ ಗೀಟೋಸ್ ಎಲ್ಲ ತಕ್ಕೊಂಡು ಹೊರಡ್ತೀವಿನ. ಇನ್ನು ಕೆಳಗಡೆಗೆ ಹೋಗ್ತಾ ವೀಡಿಯೋ ಆದರೆ ಮಾಡ್ತೀನಿ. ಕೆಳಗಡೆಗೆ ಹೋಗ್ತಾನು ಹತ್ತಕ್ಕೆ ಒಂದು ಅರ್ಧ ಗಂಟೆ ಆಯ್ತಂದರೆ ಇಳಿಯೋದು ಒಂದು 15ರಿಂದ 20 ನಿಮಿಷದಾಗೆ ಇಳಿಬೋದು. ನಾವು ರೆಸ್ಟ್ ತಗೊಂಡು ಬಂದೇ 30 ನಿಮಿಷ ತಗೊಂಡಿದ್ದೀವಿ. ಇನ್ನು ಇಳಿಯೋದಾದರೆ ಅರ್ಜೆಂಟ್ ಇಳಿಬೋದು. ಗುರು ಕೋತಿಗಳಾದರೆ ಫುಲ್ಲಾಗಿದಾವೆ ಗುರು ಮೇಲ್ಗಡೆ. ಯಾರನ್ನ ಏನನ್ನ ಕವರ್ಗಳು ಅಂತ ಹಿಡ್ಕೊಬಂದರೆ ಕಿತ್ಕೊಂಡು ಕಿತ್ಕೊಂಡು ಹೋಗ್ತವೆ. ಕೆಳಗಡೆಗೆ ಆಗಲೇ ತೋರಿಸಿನಲ್ಲ ಒಂದು ಆಯಮ್ಮ, ಆಯಮ್ಮ ಆದರೆ ಫುಲ್ಲು ಕಾಮಿಡಿ ಮಾಡೋದೈತೆ, ನಡ್ಕೊಂಬರ್ತೈತೆ. ಇನ್ನು ಆಯಮ್ಮನ ಅಲ್ಲಿ ಸುಸ್ತಾಗಿ ಕುತ್ಕೊಂಡೈತೆ. ಮೇಲ್ಗಡೆ ಬರ್ತೈತಿ. ಇನ್ನು ಬಂದಾಗ ಏನಾನ ನಮ್ಮ ಸ್ವಲ್ಪ ಹಾಡು ಅದೆಲ್ಲ ಹೇಳ್ಕೊಂಡು ಕಾಮಿಡಿ ಮಾಡ್ತೈತೆ. ಮೇಲ್ಗಡೆ ಏನಾನ ಬಂದರೆ ವೀಡಿಯೋ ಮಾಡಿ ಒಂದೆರಡು ಸ್ಕಿಪ್ ಆದರೆ ಹಾಕ್ತೀನಿ, ಜಾಸ್ತಿ ಹಾಕೋಕೆ ಹೋಗಲ್ಲ. ನೋಡಿ, ಇನ್ನವ್ರು ಮೇಲ್ಗಡೆಗೆ ಬರ್ತಿಲ್ಲಂಗೆ ಅವಾಗ ಇನ್ನೂ ಏನಂತ ಅಪ್ಡೇಟ್ ಕೊಡ್ತೀನಿ.
ತಗೋಬರಮ್ಮ ಹಂಗೆ.
ಹಾಂ, ವೀಡಿಯೋ.
ರೆಡಿ ಮಾಡ್ತೀನಿ ಇದಕ್ಕೆ. ನೋಡ, ನೀರು ಪರ ಇದಾವೆ, ಆರಾಮ್ ಬೀಳಾರ ಹಿಂಗ್ ಸಿಕ್ಕ್ರೆ.
ಮೇಲ್ಗಡೆ ನೋಡಿ.
ನಟಿ ನೋಡಿ ಫ್ರೆಂಡ್ಸ್, ಕೋತಿಗಳಿದ್ದಷ್ಟು ಪ್ರೀತಿ ಈ ಕಾಲದಾಗ ಮನಸ್ಸಿಗಿಲ್ಲ ಅಂತ ದಿಕ್ಕು.
ಗಾಯ್ಸ್, ಈಗ ಫೋಟೋ ಗೀಟ ಎಲ್ಲ ತಕ್ಕೊಬಿಟ್ಟು ಇನ್ನು ಇವಾಗಾದರೆ ಹೊರಟ್ವಿ ಇಲ್ಲಿಂದನ. ನೋಡಿ, ಹೊರಡ್ತಾ ಇದೀವಿ ಇಲ್ಲಿಂದನ. ಇವಾಗ ಹೊರಟ್ವಿ, ಇನ್ನು ಇಲ್ಲಿಂದ ಕೆಳಗಿಳಿಯೋದೇನೆ. ಅಲ್ಲೇ ಟೈಮ್ ಬಂದುಬಿಟ್ಟು ತೋರಿಸ್ತೀನಿ ಕರೆಕ್ಟ್ ಎಷ್ಟಾಗಿದೆ. ಅಲ್ಲೇ ಟೈಮ್ ಬಂದುಬಿಟ್ಟು 10:30 ಟೈಮು. ನಾವು ಮೇಲ್ಗಡೆಗೆ ಬಂದಾಗ ಅಲ್ಲೇ 9 ಗಂಟೆ ಆಗಿತ್ತು, ಈಗ ಅಲ್ಲೇ 10:30 ಆಗೈತೆ. ಕೆಳಗಡೆ ಆದರೆ ಇಳೀತಾ ಇದ್ದೀವಿ. ಇಲ್ಲೊಂದೇ ಸಲ ಕೆಳಗಡೆ ಇಳಿದ್ಬಿಟ್ಟಾದರೆ ಸಿಗ್ತೀನಿ. ಇನ್ನು ನೋಡ್ಕೊಬಿಟ್ರೆ ಒಂದೇ ಸಲ ಇನ್ನು ಮೇಲ್ಗಡೆಯಿಂದ ವ್ಯೂ. ಈಗ ಈ ಸೈಡ್ ಬಂದುಬಿಟ್ರೆ ಈ ಸೈಡೆಲ್ಲ ಈಗ ಈ ಥರ ಇದೆ ವ್ಯೂ. ಇನ್ನು ಡೈರೆಕ್ಟು ಕೆಳಗಡೆ ಇಳಿದ್ಬಿಟ್ಟು ಇನ್ನು ಕೆಳಗಡೆ ಸಿಗ್ತೀನಿ ಇನ್ನು ನಿಮಗೆ. ಇನ್ನು ಬನ್ನಿ ಕೆಳಗಾದರೆ ಹೋಗೋಣ. ರೀಲ್ಸು ಅವೆಲ್ಲ ಮಾಡಿದ್ದೀವಿ, ರೀಲ್ಸೆಲ್ಲ ಇನ್ಸ್ಟಾಗ್ರಾಮ್ನಾಗ ಬರ್ತವೆ. ಇನ್ಸ್ಟಾಗ್ರಾಮ್ ID ಕೂಡ ಅದೇ, ನೋಡ್ಕೊಳ್ರಿ. ಗೈಸ್, ಅಲ್ಲೇ ಕೆಳಗಾದರೆ ಬಂದ್ವಿ. ಅಲ್ಲೇ 11:15 ಆಗಿದೆ ಟೈಮು. ನೋಡಿ, ಇನ್ನೂ ಜಸ್ಟ್ ಇನ್ನೂ ಈಗಲೇ ಬಂದಿತ್ತು. ಎಲ್ಲ ಹೋಗ್ತಾವ್ರೆ. ಇವಾಗ ಟಿಫನ್ ಮಾಡೋಕ್ಕಾದ್ರೆ ಹೋಗ್ಬೇಕೀಗ. ಅದಕ್ಕೇ ಹೋಗಿ ಟಿಫನ್ ಮಾಡ್ಕೊಂಡು ಟಿಫನ್ ಮಾಡಿಬಿಟ್ಟು ನಮ್ಮ ಮನೆಗೆ ಹೋಗೋದೇನು. ಅಲ್ಲೇ ಹೋಗ್ತಾಯಿದ್ದೀವಿ. ಇನ್ನು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆದರೆ ನಡ್ಕೊಂಡು ಹೋಗ್ಬೇಕು. ನಾವು ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡು ಮನೆಗೆ ಹೋಗ್ತೀನಿ. ಈ ವ್ಲಾಗ್ ಆದರೆ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Take care, tata, bye bye.